ಮಕ್ಕಳೇ, ಇಂದು ನಾವು ಶಬ್ದ ಸಮೂಹಕ್ಕೆ ಪರ್ಯಾಯ ಶಬ್ದ ಹೇಳಿರಿ. ಕಣ್ಣ ಕಾಣದ ವ್ಯಕ್ತಿ, ಕಿವಿ ಕೇಳುವವ, ಚಂದ್ರ ಇಂಪಾದ ನೆರಳು, ಯುದ್ಧ ಮಾಡುವ ಸ್ಥಳ, ತರಕಾರಿ ಕೆಡದಂತೆ ಇಡುವ ಸ್ಥಳ, ರೋಗಿಯನ್ನು ಆರೈಕೆ ಮಾಡುವವಳು, ರೋಗದಿಂದ ಬಳಲುವ, ಹಣವನ್ನು ಲೂಟಿ ಮಾಡುವವ,
ಕುರುಡ, ಕಿವುಡ, ಬೆಳದಿಂಗಳು, ಯುದ್ಧಭೂಮಿ, ಶೀತಗೃಹ, ಶುಶ್ರೂಷಕಿ, ರೋಗಿ, ಕಳ್ಳ,
ಸದಾ ಕೆಲಸದಲ್ಲಿ ನಿರತನಾದವನು, ಎಲ್ಲ ಅಧಿಕಾರವನ್ನು ಇಟ್ಟುಕೊಳ್ಳುವವ, ದೇಶವನ್ನು ಪ್ರೀತಿಸುವವ, ಎಲ್ಲ ವಿಷಯಗಳನ್ನು ಚೆನ್ನಾಗಿ ಬಲ್ಲವನು, ಹಡಗು ನಡೆಸುವವ, ಸ ಸ ಕಾರಣವಿಲ್ಲದೆ ಅವೈಜ್ಞಾನಿಕ ನಂಬಿಕೆ, ಒಬ್ಬರಿನ ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗ, ಕೆಟ್ಟ ದೈವ ಹೊಂದಿದವ, ಕೆಲಸ ಕಾಳಜಿಪೂರ್ವಕ ಮಾಡುವವ, ಹಿರಿಯರ ಮಾತು ಪಾಲಿಸುವವ, ಆನೆಯನ್ನು ನಡೆಸುವವ, ಎಲ್ಲ ತ್ಯಾಗ ಮಾಡುವವ, ಪ್ರಜೆಯಿಂದ ಪ್ರಜೆಗಳಿಗಾಗಿ ಇರುವ ಸರ್ಕಾರ, ಹಣವನ್ನು ನೀರಿನಂತೆ ಖರ್ಚು ಮಾಡುವವ, ಇತರರನ್ನು ಅವಲಂಬಿಸುವವ, ಬೇರೆ ಬೇರೆ ಧರ್ಮ ಭಾಷೆಯಲ್ಲಿ ಕೂಡಿದ ಬಾಳುವುದು, ವಾಹನಗಳಿಂದ ಕಲುಷಿತವಾದ ವಾತಾವರಣ, ಕವಿತೆ ರಚಿಸುವವ, ಯೋಗದಲ್ಲಿ ನಿರತನಾದವನು, ದೇವತೆಗಳನ್ನು ವಾಸಿಸುವ ಲೋಕ, ಚಿತ್ರ ಬರೆಯುವವ, ಮುದ್ರಣ ಮಾಡುವವ, ಜಾದೂ ಮಾಡುವವ, ಹಾಸ್ಯ ಮಾಡುವವ, ಬಟ್ಟೆ ತೊಳೆಯುವವ, ವಿಮಾನವನ್ನು ಉಪಚರಿಸುವವಳು, ಗಗನಸಖಿ, ವಿಮಾನ ನಡೆಸುವವ, ವಿಮಾನ ನಡೆಸುವವ, ಹಾವನ್ನು ಆಡಿಸುವವ, ಹಾವಗಾರ, ಹಾಲು ಮಾರುವವ, ಹೂವನ್ನು ಮಾರುವವಳು, ಹೂವಾಡಗಿತ್ತಿ, ಸೂರ್ಯ ಮುಳುಗುವುದು, ಭವಿಷ್ಯ ಮಂತ್ರತಂತ್ರ ಹೇಳುವವ, ತಂದೆ ತಾಯಿ ಇಲ್ಲದವ, ವೃತ್ತಪತ್ರದಲ್ಲಿ ಸಂಚಾರ ಮಾಡು ಕಳಿಸುವವ, ಆಕಾಶದಿಂದ ಧ್ವನಿಯನ್ನು ಕೇಳುವುದು ಆಕಾಶವಾಣಿ, ಕಾಳು ಕಡಿ ಸಂಗ್ರಹಿಸುವ ಸ್ಥಳ, ಉಗ್ರಾಣ, ಲಂಚ ಮೋಸದಿಂದ ನಡೆಸುವ ಕ್ರಿಯೆ ಭ್ರಷ್ಟಾಚಾರ, ಮಕ್ಕಳು ಆಗದ ಸ್ತ್ರೀ ಬಂಜೆ, ಕೈಯಲ್ಲಿ ಚಕ್ರವಿರುವವರು ಚಕ್ರಪಾಣಿ, ಮಾಂಸವನ್ನು ತಿನ್ನದೆ ಇರುವವ,
ಕೆಲಸಗಾರ, ಸರ್ವಾಧಿಕಾರಿ, ದೇಶಪ್ರೇಮಿ, ಸರ್ವಜ್ಞ, ಕಪ್ತಾನ, ಮೂಢನಂಬಿಕೆ, ಸಾಂಕ್ರಾಮಿಕ, ದುರ್ದೈವ, ಕರ್ತವ್ಯನಿಷ್ಠ, ಆಜ್ಞಾಧಾರಕ, ಮಾವುತ, ತ್ಯಾಗಿ, ಪ್ರಜಾಪ್ರಭುತ್ವ, ದಿವಾಳಿಕೋರ, ಪರಾವಲಂಬಿ, ಭಾವೈಕ್ಯತೆ, ಪ್ರದೂಷಣೆ, ಕವಿ, ಯೋಗಿ, ದೇವಲೋಕ, ಚಿತ್ರಗಾರ, ಮುದ್ರಕ, ಜಾದೂಗಾರ, ಹಾಸ್ಯಗಾರ, ಅಗಸ, ಗಗನಸಿ, ಗಗನ ಗಗನಸಖಿ ಗಗನಸಖಿ, ವೈಮಾನಿಕ, ಹಾವಗಾರ, ಗೌಳಿಗ, ಹೂವಾಡಿಸಿ, ಸೂರ್ಯಾಸ್ತ, ಮಾಂತ್ರಿಕ, ತಬ್ಬಲಿ, ವರದಿಕೋರ, ಆಕಾಶವಾಣಿ, ಅಗ್ರಾಣ, ಉಗ್ರ, ಭ್ರಷ್ಟಾಚಾರ, ಬಂಜೆ, ಚಕ್ರಪಾಣಿ.
ಶಾಕಾಹಾರಿ, ಸಿಂಪಿಗ, ಸ್ವದ ಸ್ವದೇಶಿ, ಓಲೇಕಾರ,
ಬಟ್ಟೆ ಹೊಲಿಯುವವ, ಸ್ವದೇಶದಲ್ಲಿ ಇರುವವ, ಅಂಚೆ ಹಂಚುವವ, ದಟ್ಟವಾದ ಗಿಡಗಂಟಿ ತುಂಬಿದ ಪ್ರದೇಶ, ಸಂಗೀತದಲ್ಲಿ ನಿಪುಣವಾದವನು, ದೇವರಲ್ಲಿ ನಂಬಿಕೆ ಇಲ್ಲದವನು, ಉಪಕಾರವನ್ನು ಸ್ಮರಿಸುವವ, ಪರರಿಗೆ ಉಪಕಾರ ಮಾಡುವವ, ಪತಿಯನ್ನು ಭಕ್ತಿಯಿಂದ ನೋಡಿಕೊಳ್ಳು ಪತಿವ್ರತೆ, ದೇವರು ಇದ್ದಾನೆ ಎಂದು ನಂಬುವವ, ದೇಶಕ್ಕೆ ಹಿತವನ್ನು ಬಯಸುವವ, ಬೆಳ್ಳಿ ಬಂಗಾರ ಆಭರಣ ಮಾಡುವವ, ಕಟ್ಟಿಗೆಯಿಂದ ವಸ್ತು ಮಾಡುವವ, ಮಣ್ಣಿನ ವಸ್ತುಗಳನ್ನು ಮಾಡುವವ ಕುಂಬಾರ.
ಕಾಡು, ಸಂಗೀತಗಾರ, ನಾಸ್ತಿಕ, ಕೃತಜ್ಞ, ಪರೋಪಕಾರಿ, ಪತಿವ್ರತೆ, ಆಸ್ತಿಕ, ದೇಶದ್ರೋಹಿ, ಪತ್ತಾರ, ಬಡಿಗ. ಕುಂಬಾರ.
ಕಬ್ಬಿಣದ ವಸ್ತು ಮಾಡುವವ ಚರ್ಮದ ವಸ್ತು ಮಾಡುವವ ವೀಣೆಯನ್ನು ನುಡಿಸುವವ ವೈಣಿಕ.
ಕಂಬಾರ. ಚಮ್ಮಾರ. ವೈಣಿಕ.
ರಾಣಿಯರು ವಾಸ ಮಾಡುವ ಸ್ಥಳ ಹಿಡಿದ ಹಠ ಸಾಧಿಸುವವ ಲಕ್ಷಗಟ್ಟಲೆ ಹಣ ಉಳ್ಳವನು ಲಕ್ಷಾಧಿಪತಿ.
ಅರಮ ಅರಮನೆ. ಹಠವಾದಿ. ಲಕ್ಷಾಧಿಪತಿ.
ಉದ್ಯೋಗವಿಲ್ಲದ ವ್ಯಕ್ತಿ ದೋಣಿಯನ್ನು ನಡೆಸುವವ ನಂಬಿಕೆಗೆ ಅರ್ಹನಾದವನು ನಂಬಿಗಸ್ತ.
ನಿರುದ್ಯೋಗಿ. ಅಂಬಿಗ. ನಂಬಿಗಸ್ತ.
ವ್ಯವಸಾಯ ಮಾಡುವವ ಗೆಳೆಯರಿಗೆ ಕೆಡುಕು ಬಯಸುವವ ಮಿತ್ರದ್ರೋಹಿ.
ರೈತ. ದೇಶ ಮಿತ್ರದ್ರೋಹಿ.
ಎಲ್ಲದಕ್ಕೂ ಆಳುವ ಹುಡುಗಿ
ಅಳಬುರುಕಿ.
ಎಲ್ಲಕ್ಕೂ ಅಳುವ ಹುಡುಗಿ.
ಅಳಬುರುಕಿ.
ಕಥೆಯನ್ನು ರಚಿಸುವವ ಪುಸ್ತಕಗಳನ್ನು ಸಂಗ್ರಹಿಸಿಡುವ ಸ್ಥಳ ನಗರದಲ್ಲಿ ವಾಸಿಸುವ ವ್ಯಕ್ತಿ ನಗರವಾಸಿ.
ಕತೆಗಾರ. ಗ್ರಂಥಾಲಯ. ನಗರವಾಸಿ.
ಕೆಲಸ ಮಾಡುವ ವ್ಯಕ್ತಿ ಕೆಲಸ ಮಾಡದ ವ್ಯಕ್ತಿ ಸೋಮಾರಿ.
ಸೋಮಾರಿ.
ಲಗ್ನವಾಗದೇ ಇರುವ ವ್ಯಕ್ತಿ ಬ್ರಹ್ಮಚಾರಿ.
ಬ್ರಹ್ಮಚಾರಿ.
ಕಾರ್ಖಾನೆಯಲ್ಲಿ ಕೆಲಸ ಮಾಡುವವ ಮಳೆ ಹೆಚ್ಚಾಗಿರುವ ಕಾಲ ಅತಿ ಮಳೆ ಬಾರದೇ ಇರುವ ಕಾಲ.
ಕಾರ್ಮಿಕ. ಅತಿವೃಷ್ಟಿ. ಅನಾವೃಷ್ಟಿ.
ಗಂಡ ಸತ್ತ ಮಹಿಳೆ ವಿಧವೆ.
ವಿಧವೆ.
ಹೆಂಡತಿ ಸತ್ತ ಗಂಡ ಕಲೆಗಳನ್ನು ನಿರಂತರವಾಗಿ ನಾದವನು ಕದ್ದು ಮಾತು ಮತ್ತೊಬ್ಬರಿಗೆ ಹೇಳುವ ಕದ್ದು ಮಾತನ್ನು ಕೇಳುವವ ದೂರದ ವಸ್ತು ನೋಡುವ ಯಂತ್ರ ಕಣ್ಣಿಗೆ ಕಾಣದ ವಸ್ತು ನೋಡುವುದು ಹಣ ಖರ್ಚು ಮಾಡದ ವ್ಯಕ್ತಿ ಓದು ಬರ ಬಾರದವನು ಅನಕ್ಷರಸ್ಥ.
ವಿಧುರ. ಕಲೆಗಾರ. ಚಾಡಿಕೋರ. ಮಾತುಗಳ್ಳ. ದೂರದರ್ಶಕ. ಸೂಕ್ಷ್ಮದರ್ಶಕ. ಜಿಪುಣ. ಅನಕ್ಷ ಅನಕ್ಷರಸ್ಥ.
ಮಾತನಾಡಲು ಬಾರದ ವ್ಯಕ್ತಿ.
ಮೂಕ.
ಧನ್ಯವಾದಗಳು.